ವೇದಿಕೆಯ ಮೇಲಿರುವ ನಮ್ಮೆಲ್ಲ ಹಿರಿಯರೇ, ವೇದಿಕೆಯ ಕೆಳಭಾಗದಲ್ಲಿರುವಂತಹ ಎಲ್ಲ ನಮ್ಮ Rashtrotthana ಪರಿಷತ್ತಿನ ಕಾರ್ಯಕರ್ತರೇ, ಶ್ರದ್ಧೆಯ ತಾಯಂದಿರೇ, ಇವತ್ತು ನಾನು ಇಲ್ಲಿ ಬಂದಾಗ ಒಂದು ಸಡಗರದ ವಾತಾವರಣ, ಹಬ್ಬದ ವಾತಾವರಣ ನಾನು ನೋಡಿದೆ. ತುಂಬ ಸಂತೋಷದಲ್ಲಿ ಒಬ್ರನ್ನೊಬ್ಬರು ಮಾತಾಡಿಸ್ತಿರೋದು, ಆನಂದವನ್ನು ಹಂಚ್ಕೊಳ್ತಿರೋದು, ಹೇಗೆ ಮನೆಯಲ್ಲಿ ಒಂದು ಶುಭ ಸಂದರ್ಭದ ಶುಭ ಕಾರ್ಯಕ್ರಮದಲ್ಲಿ ನೆಂಟರಿಷ್ಟರೆಲ್ಲ ಸೇರಿದಾಗ ಆಗುವಂಥ ಆನಂದ ಇವತ್ತು ನಾನು ಸಹಜವಾಗಿ ಬಂದಾಗ ನೋಡಿದ ಅನುಭವಕ್ಕೆ ಬಂತು. ಭಾಳ ಸಂತೋಷ ಆಯಿತು. ಅನೇಕ ದಿವಸದಿಂದ ನಾವೇನೋ ಭಾಳ ನೋಡದೇ ಇದ್ದವರು ಅಂತ ರೀತಿಯಲ್ಲಿ ಭಾವನೆಗಳು ಮುಖದಲ್ಲಿ ಕಾಣ್ತಾ ಇತ್ತು. ಏನೋ ಒಂದು ಆತ್ಮೀಯತೆ, ಏನೋ ಒಂದು ಸಡಗರ. ಮನೆಯಲ್ಲಿ ಯಾರಿಗಾದರೂ ಒಬ್ಬರಿಗೆ 60 ವರ್ಷ ತುಂಬಿದಾಗ, ಷಷ್ಠಾಬ್ದಿ ಮಾಡಿದಾಗ ಮಕ್ಕಳಿಗೆ ಹೇಗೆ ಒಂದು ಆನಂದ ಇರುತ್ತೋ ಆ ರೀತಿಯ ಒಂದು ಸಡಗರ, ಭಾಳ ಸಂತೋಷ ಆಯಿತು. ದಿವಂಗತ Rashtrotthana ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ಜಯದೇವರವರು ಹಿಂದೆ ನಾವು 50 ವರ್ಷ ಆದಾಗ ಅಥವಾ 25 ವರ್ಷ ಆದಾಗ ಅವರಲ್ಲಿ ಕೇಳ್ಕೊಂಡಿದ್ವಿ, ನನಗೆ ಭಾಳ ನೆನಪಿದೆ. ಅದಕ್ಕೆ ಅವ್ರು ಹೇಳಿದರು, ಹಿಂದೂ ಸಮಾಜದ 100ನೇ ವರ್ಷ, 200ನೇ ವರ್ಷ, 1000ದ ವರ್ಷ, 10,000ದ ವರ್ಷ ಯಾರಾದರೂ ಆಚರಣೆ ಮಾಡ್ತಾರನಪ್ಪ, ಕೇಳ್ಪಟ್ಟಿದ್ದೀರಾ? ಅಂದರೆ ಹಿಂದೂ ಸಮಾಜ ಇಷ್ಟು ದೊಡ್ಡ ಸಮಾಜ, ಎಷ್ಟು ವರ್ಷದಿಂದ ಬಂದಿದೆ ಏನು ಗೊತ್ತಿಲ್ಲ. ಅದಕ್ಕೋಸ್ಕರ ಕೆಲಸ ಮಾಡುವಂಥ ನಮ್ಮ ಸಂಘಟನೆಗೆ ಅದರದ್ದೊಂದು 50 ವರ್ಷ 60 ವರ್ಷ ಆಚರಣೆ ಮಾಡುವಂಥ, 25 ವರ್ಷ 50 ವರ್ಷ ಆಚರಣೆ ಮಾಡುವಂಥ ಏನಿದೆ ಅಂತ ಅವ್ರ ಜೀವನದಲ್ಲೂ ಹಾಗೆ ಆಯಿತು. ಅವರಿಗೆ 60 ವರ್ಷ ತುಂಬಿತ್ತು. ಕಾರ್ಯಕರ್ತರಿಗೆಲ್ಲ ಅವರ 60ನೇ ವರ್ಷದ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸಕ್ತಿ ಬಂತು. ಅವ್ರವ್ರ ಪಾಡಿಗೆ ವ್ಯವಸ್ಥೆ ಮಾಡಿಕೊಂಡ್ರು. ಜಯದೇವ್ರ ಕಿವಿಗೆ ಬಿದ್ದರೆ ಅವ್ರು ಬೇಡ ಅಂತ ಹೇಳ್ತಾರೆ ಅಂತ ಗೊತ್ತಿತ್ತು. ಕೊನೆಗೆ ಅವ್ರ ಕಿವಿಗೆ ಬಿತ್ತು. ದಿವಂಗತ ಓ ವಿ ಶೇಷಾದ್ರಿಗಳು ಆ ಕಾರ್ಯಕ್ರಮಕ್ಕೆ ಬರಬೇಕು, ಜಯರಾಮ್ ಸೇವಾ ಮಂಡಳಿ ಜಯನಗರದಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಜಯದೇವರಿಗೆ ಹೇಳಿದರೆ ನಾನು ಬರಲ್ಲ ಅಂದರು. ಅವರು. ಕೊನೆಗೆ ಶೇಷಾದ್ರಿಗಳು ಸ್ವತಃ ಹೇಳಿದರು, ಇಲ್ಲಪ್ಪ ನೀನು ಬರಬೇಕು ಅಂತ. ಬಂದರು. ಬಂದಮೇಲೆ ಒಂದು ಮಾತು ಹೇಳಿದರು, ಇದೆಲ್ಲ ವ್ಯಕ್ತಿ ಸಹಜವಾಗಿ ಸಮಾಜಕ್ಕೋಸ್ಕರ ಕೆಲಸ ಮಾಡೋದು, ಹಾಗಾಗಿ ಅದರದ್ದು ಏನು ವಿಶೇಷತೆ ಅಂತ. ಆದರೆ ಶೇಷಾದ್ರಿಗಳು ಬಹಳ ಸುಂದರವಾಗಿ ಉತ್ತರ ಕೊಟ್ಟರು. ಆ ಕಾರ್ಯಕ್ರಮದಲ್ಲಿ ನಾನು ಇದ್ದೆ. ನಿನಗೆ 60, ಅವರು ಏಕವಚನದಲ್ಲಿ ಮಾತಾಡ್ತಿದ್ರು ಜಯದೇವ ಹತ್ರ, ನಿನಗೆ 60 ವರ್ಷ ಅಂತ ಏನು ಮಾಡ್ತಾ ಇಲ್ಲಪ್ಪ, ಇಲ್ಲಿ ಸಮಾಜಕ್ಕೆ ಆದರ್ಶವಾಗಿ ಬದುಕಬೇಕು ಸ್ವಯಂ ಸೇವಕ ಅಂತ ಹೇಳೋದಕ್ಕೆ ನಿನ್ನನ್ನು ಉದಾಹರಣೆ ಇಟ್ಕೊಂಡು ಇಲ್ಲಿ ಕಾರ್ಯಕ್ರಮ ಮಾಡಿ ಎಲ್ಲ ಕಾರ್ಯಕರ್ತರಿಗೆ ಸ್ವಯಂ ಸೇವಕರಿಗೆ ಹೇಳ್ತಾ ಇದ್ದೀವಿ, ಅದಕ್ಕೋಸ್ಕರ ನಿನ್ನ ನಿಮಿತ್ತ ಮಾತ್ರ ಅಂತ. ಸೊ ಆ ಒಂದು ಘಟನೆ ಅನೇಕರ ಜೀವನದಲ್ಲಿ ಬಂದಿದೆ. ಸಂಘದ ಹಿರಿಯರು ಯಾರು ಎಷ್ಟೇ ಕೆಲಸ ಮಾಡಿದ್ರೂ ಅವ್ರದ್ದನ್ನು ಅವ್ರು ಗುರುತಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಈಗಲೂ ಇದ್ದಾರೆ, ಎಷ್ಟು ಕೆಲಸ ಮಾಡಿದ್ದಾರೆ, ಆದರೂ ಅವರನ್ನು ಸಮಾಜಕ್ಕೆ ನಾವು ಯಾವುದೋ ಕಾರಣದಲ್ಲಿ ಪರಿಚಯ ಮಾಡ್ತೀವಿ ಅಂತ ಹೇಳಿದ್ರೆ ಒಪ್ಪಲ್ಲ ಅವರು. ಇದು ನಮ್ಮ ಪದ್ಧತಿ, ಸಂಘದ ಪದ್ಧತಿ. ಇತ್ತೀಚಿನ Rashtrotthana ದ ಬೆಳವಣಿಗೆ ಒಂದು ಒಂದು ವಿಸ್ತಾರದ ಒಂದು ವೇಗ, ಬೇರೆ ಬೇರೆ ಹೊಸ ಹೊಸ ಕಾರ್ಯಕರ್ತರು ಬಂದಿರೋದ್ರಿಂದ ಅವರೆಲ್ಲರಿಗೂ Rashtrotthana ದ ಸಮಗ್ರ ಪರಿಚಯ ಆಗಬೇಕು. ಪ್ರತಿಯೊಬ್ಬರಿಗೆ ಅನ್ನಿಸ್ಬೇಕು, ನಾನು Rashtrotthana ದ ಕಾರ್ಯಕರ್ತ, Rashtrotthana ಇಷ್ಟೊಂದು ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದೆ, ಆ ಎಲ್ಲ ಚಟುವಟಿಕೆಗಳ ಪರಿಚಯ ಎಲ್ಲರಿಗೂ ಆಗಬೇಕು. ಇದು ಒಂದಾದರೆ ಸಮಾಜಕ್ಕೂ ಆಗಬೇಕು. ಸಮಾಜಕ್ಕೆ ಯಾವುದೋ ತಪಸ್ಸು, ಸಾಧನ, ಸಾಹಿತ್ಯ ಅಥವಾ ಶಿಕ್ಷಣಾಂತರ ಪರಿಚಯ ಇದ್ದೇ ಇದೆ, ಆದರೆ ಸೀಮಿತವಾಗಿ ಅವರಿಗೆ ಯಾವುದರೊಳಗೆ ಇದ್ದಾರವರು ಅಷ್ಟೇ ಪರಿಚಯ ಇದೆ. ಆದರೆ ಉಳಿದಂಥ Rashtrotthana ದ ಹಲವು ಚಟುವಟಿಕೆಗಳ ಪರಿಚಯ ಇದೆ ಅಂತ ಏನಿಲ್ಲ. ಆ ಪರಿಚಯನೂ ನಾವು ಮಾಡಬೇಕು. ಸಮಾಜಕ್ಕೆ ಪರಿಚಯ ಆಗಬೇಕು, ನಮ್ಮ ಕಾರ್ಯಕರ್ತರಿಗೆ ಪರಿಚಯ ಆಗಬೇಕು. ಸಮಾಜದಲ್ಲಿರುವಂತಹ ನಮ್ಮ ಪ್ರಭಾವ ವಲಯದಲ್ಲಿರುವಂಥವರು ಅವರು ಬೇಕಾದರೆ ತಟಸ್ಥ ಇರ್ಬೋದು ಅಥವಾ ವಿರೋಧಿಗಳಿರ್ಬೋದು, ಅವರಿಗೂ ನಾವು ನಮ್ಮ ವಿಚಾರವನ್ನು ತಲುಪಿಸ್ಬೇಕು. ಸಂಘದ ಪ್ರೇರಣೆಯಲ್ಲೇ ಈ ಸಂಸ್ಥೆ ಪ್ರಾರಂಭ ಆಯಿತು 1965ರಲ್ಲಿ ಫೆಬ್ರವರಿ 27ರಂದು. ಇದಕ್ಕೆ ಸಂಘದ ಒಂದು ಇನಿಷಿಯೇಟಿವ್, ಇದು ಅಂದರೆ ಒಂದು ಪ್ರಯೋಗ, ಸಮಾಜದಲ್ಲಿ ಒಂದು ಪ್ರಯೋಗ 65ರಲ್ಲೇ ಮಾಡಿದರು ಆಗಿನ ಕಾಲದ ಸಂಘದ ಕಾರ್ಯಕರ್ತರು, ಹಿರಿಯರು. ಏನು ಪ್ರಯೋಗ ಅಂದರೆ ಜನಜಾಗೃತಿಯನ್ನು ಮಾಡಬೇಕು, ಸಮಾಜದಲ್ಲಿ ಒಂದು ಜಾಗೃತಿಯನ್ನು ನಿರ್ಮಾಣ ಮಾಡಬೇಕು.
ಸತ್ ಜಾಗೃತಿಯನ್ನು ಮಾಡಿ ಒಳ್ಳೆಯ ಜಾಗೃತಿಯ ಆಗಬೇಕು. ಅದು ಅನಿವಾರ್ಯ ಆಯಿತಾ ಅಂದರೆ ಅನಿವಾರ್ಯ ಇತ್ತು. Rashtrotthana ಸಾಹಿತ್ಯದಲ್ಲಿ ಮುನ್ನುಡಿಯಲ್ಲಿ ಈ ವಿಷಯಗಳನ್ನು ಬರೆದಿದ್ದಾರೆ. ಯಾಕೆ ನಾವು Rashtrotthana ಪ್ರಾರಂಭ ಮಾಡಿದೆ ಅಂದರೆ, ಯಾರಿಗಾದರೂ ಬಿಡುವಿದ್ರೆ ಅದನ್ನು ಓದಿ, ಒಂದೂವರೆ ಪುಟ ಇದೆ ಅದರಲ್ಲಿದೆ. ಆ ಸಮಯದಲ್ಲಿ 65ನೇ ಇಸ್ವಿನಲ್ಲಿ Rashtrotthana ಯಾಕೆ ಪ್ರಾರಂಭ ಆಗಬೇಕು, ಇದು ಗೊತ್ತಾಗಬೇಕು ಅಂತ. ಎರಡನೇದು, ನಮ್ಮ ಸಮಾಜದಲ್ಲಿ ತುಂಬ ಒಳ್ಳೆಯ ವ್ಯಕ್ತಿಗಳಿದ್ದಾರೆ. ನಾವು ಅದಕ್ಕೆ ಸುಪ್ತ ಶಕ್ತಿ ಅಂತ ಹೇಳ್ತೀವಿ. ತುಂಬ ಒಳ್ಳೆಯವರಿದ್ದಾರೆ. ಅವರಿಗೆ ನಾವು ವಿಷಯಗಳನ್ನು ತಿಳಿಸಿದಾಗ ಎರಡು ಥರದ ಲಾಭ ಆಗುತ್ತೆ. ಒಂದು, ಅವರಿಗೆ Rashtrotthana ದ ಬಗ್ಗೆ ಗೊತ್ತಾಗುತ್ತೆ. ಎರಡನೇದು, ಅವರಿಗೆ ವಿಶ್ವಾಸ ಬರುತ್ತೆ. ನಮ್ಮ ವಿರೋಧಿಗಳಂತ ಏನಿದ್ದೀವಿ ಇದ್ದಾರೆ ಅಂದರೆ, ವಿರೋಧಿ ಅಂದರೆ ತಾತ್ವಿಕ ವಿರೋಧಿ ಅಲ್ಲ, ಅದು ಯಾವುದೋ ಕಾರಣಕ್ಕೂ ಒಂದು ವಿರೋಧಿ, ಸುಮ್ಮನೆ ಒಂದು ವಿರೋಧ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇತ್ತೀಚೆಗೆ ಹಾಸನದಲ್ಲಿ ನಮ್ಮದು ಶಾಲೆ ಪ್ರಾರಂಭ ಆಗಬೇಕಾದ್ರೆ ಅಲ್ಲಿ ಒಬ್ಬರು ಕಾರ್ಯಕರ್ತರು ಸಿಕ್ಕಿದ್ರು. ಅವ್ರ ಮನೆ ಹಾಸನದ ನಮ್ಮ ಶಾಲೆಯ ಒಂದು 25-30 ಕಿಲೋಮೀಟರ್ ದೂರದ ಒಂದು ಹಳ್ಳಿಯಲ್ಲಿದೆ. ಅವರು ಥ್ರೋಟ್ ಸಂಘದ ವಿಚಾರಕ್ಕೆ ಅಥವಾ ನಮ್ಮ ಈ ಒಂದು ವಿಚಾರಕ್ಕೆ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ ಓಪನ್ ಆಗಿ. ಅವ್ರು ಹೇಳಿದ್ರಂತೆ, Rashtrotthana ದ ಶಾಲೆ ಆಗ್ತಾ ಇದೆ ಹಾಸನದಲ್ಲಿ, ನಮ್ಮ ಮಗ ಅದಕ್ಕೆ ಸೇರಿಸ್ಬೇಕು, ನಾನು ಸ್ವಲ್ಪ ದೂರ ಇದೆ, ಅದಕ್ಕೆ ಹಾಸನದಲ್ಲೇ ಒಂದು ಮನೆ ಮಾಡಿ ನನ್ನ ಮಗನ್ನ Rashtrotthana ಶಾಲೆಗೆ ಸೇರಿಸ್ತೀನಿ ಅಂತ. ಸಣ್ಣ ಉದಾಹರಣೆ ನಿಮ್ಗೆ ಕೊಟ್ಟಿರೋದು, ಈ ಥರ ನೂರಾರಿದೆ. ಅಂದರೆ ಅಲ್ಲೆಲ್ಲೆಲ್ಲಿ ಫೆನ್ಸ್ ಸಿಟ್ಟರ್ಸ್ ಅಂತ ಹೇಳ್ತಾರೆ, ಗೋಡೆಯಲ್ಲಿ ಕೂತವರು, ಅವರು ಈ ಕಡೆ ನೋಡೋದಿದೆ, ಗೋಡೆ ಆ ಕಡೆ ನೋಡಿಕೊಂಡು ಕ್ರಿಟಿಸೈಸ್ ಮಾಡುವವರು ನಿಮ್ಮ ಕಡೆ ನೋಡುವಂಥ ಸನ್ನಿವೇಶ ಇವತ್ತಿನ ದಿನಗಳಿದೆ. ಆಯಿತು, ಇದೆಲ್ಲ ಮೊಬಿಲೈಸ್ ಮಾಡಿದ ಮೇಲೆ ಏನು ಮಾಡಬೇಕು? ನಮಗೇನೋ Rashtrotthana ಕ್ಕೆ ಎಲ್ಲರೂ ಬಂದು ಕಾರ್ಯಕರ್ತರಾಗಬೇಕು ಅಂತ ಹೇಳುವಂಥದ್ದು ಒಂದು ಸ್ವಾರ್ಥ ಇದ್ದೇ ಇರ್ಬೋದು. ಆದರೂ ಸಮಾಜದಲ್ಲಿ ಜನಜಾಗೃತಿ ಕೆಲಸವನ್ನು ನಾವು ಮಾತ್ರ ಗುತ್ತಿಗೆ ತೊಗೊಂಡಿದ್ದೀವಿ ಅಂತ ಏನಿಲ್ಲ, ಬೇರೆ ಬೇರೆಯವರು ಇದನ್ನು ಮಾಡಬೇಕು. ಎಲ್ಲ ಕಡೆ ನಮ್ಮ ವಿಚಾರ ತಲುಪುವಂತ ಆಗಬೇಕು. ಅದಕ್ಕೋಸ್ಕರ ಈ ಒಂದು ಕಾರಣ ಇಟ್ಕೊಂಡು, ಈ ನಾಲ್ಕೈದು ಅಂಶಗಳನ್ನು ಇಟ್ಕೊಂಡು, ಈ 60 ವರ್ಷದ ಹೇಗೆ ಶೇಷಾದ್ರಿಗಳು ಜಯದೇವ್ರ ಬಗ್ಗೆ ಪರಿಚಯ ಮಾಡಬೇಕಾದಾಗ ಹೇಳಿದರು, ಇವತ್ತಿನ ಸಮಾಜಕ್ಕೆ Rashtrotthana ದ ಹೆಗ್ಗಳಿಕೆ ಅಥವಾ Rashtrotthana ಒಂದು ದೊಡ್ಡ ಕೆಲಸ ಮಾಡಿದೆ ಅಂತ ಹೇಳೋದಕ್ಕಿಂತನೂ Rashtrotthana ದ ಈ ಕೆಲಸಗಳಿಂದ ಸಮಾಜದಲ್ಲಿ ಒಂದು ಜಾಗೃತಿ ನಿರ್ಮಾಣ ಆಗಿದೆ.
ಯಾವ ಇಂಪ್ಯಾಕ್ಟ್ ಆಗಿದೆ, ಪರಿವರ್ತನೆ, ಪರಿಣಾಮ, ಜನರಲ್ಲಿ ಏನೊಂದು ಜಾಗೃತಿ ನಿರ್ಮಾಣ ಆಗಿದೆ ಅಥವಾ ಆ ದಿಕ್ಕಿನಲ್ಲಿದೆ, ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ, ಆ ದಿಕ್ಕಿನಲ್ಲಿದೆ. ಆ ವಿಷಯಗಳನ್ನಾದರೂ ಸಮಾಜಕ್ಕೆ, ಸಮಾಜದ ಆತ್ಮವಿಶ್ವಾಸ ಜಾಸ್ತಿ ಮಾಡೋದಕ್ಕೆ ನಾವು ಮಾಡಬೇಕಾಗಿದೆ. ಯಾವುದೇ ಒಂದು ಕಟ್ಟಡಕ್ಕೆ ಬುನಾದಿ ಗಟ್ಟಿ ಮಾಡಬೇಕಲ್ಲ, ಆ ಬುನಾದಿ ಕೆಲಸ 20 ವರ್ಷಗಳ ಕಾಲ ನಿರಂತರವಾಗಿ ಮಾಡಿದ್ದಾರೆ ಅಂತೇಳಿದ್ರೆ ತಪ್ಪಿಲ್ಲ. ಯಾವ ಥರ ಮೊದಲನೇ ಕಲ್ಲು ಇಡಬೇಕಾದ್ರೂ ತುಂಬ ಯೋಚನೆ ಮಾಡ್ತಾರೆ. ಇದ್ರ ಮೇಲೆ 20 ಅಂತಸ್ತೋ 40 ಅಂತಸ್ತೋ ಕಟ್ಟಡ ಬಂದರೆ ಈ ಕಲ್ಲು ಭದ್ರವಾಗಿರಬೇಕು ಅಂತ. ಅದಕ್ಕೆ ಕೆಲವು ವೈಶಿಷ್ಟ್ಯಗಳನ್ನು, ಕೆಲವು ಗುರುತುಗಳನ್ನು ಅಲ್ಲೇ ಗಟ್ಟಿಯಾಗಿ ಮಾಡಿಟ್ಬಿಟ್ಟಿದ್ದಾರೆ. ಅದರಲ್ಲಿ ಒಂದು ಬಹಳ ಪ್ರಮುಖವಾದ್ದು, ಇವತ್ತಿನವರೆಗೂ ನೀವೆಲ್ಲರೂ ನೋಡಬಹುದಾದ್ದು ಅಂದರೆ ಉತ್ಕೃಷ್ಟ ಮಾದರಿ. ಒಂದು ತಪ್ಪಿಲ್ದೇನೆ ಆ ಬ್ಯಾಲೆನ್ಸ್ ಶೀಟ್ ಟೈಪ್ ಆಗಬೇಕು. ಇವರು ಆವಾಗ ಒಂದು ಬ್ಲೇಡು ಮತ್ತು ರಬ್ಬರ್ ಇಟ್ಕೊಂಡಿದ್ರು ನಿಧಾನಕ್ಕೆ, ಅದು ಒಪ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಾಗ್ತಾ ಇತ್ತು. ಅಂದರೆ ಪರ್ಫೆಕ್ಷನಿಸ್ಟ್ ಮತ್ತು ಉತ್ಕೃಷ್ಟ ಮಾದರಿ. ಇವತ್ತಿಗಿದೆ ಬ್ಯಾಲೆನ್ಸ್ ಶೀಟ್ ಎಲ್ಲ ತೆಗೆದಿಟ್ಟಿದ್ದೀವಿ ನಾವು. ಆಗಿನ ಕಾಲದ ಟೈಪಿಸ್ಟ್ಗಳಿಗೆ ದೊಡ್ಡ ಸಾಹಸ ಅದು ಬ್ಯಾಲೆನ್ಸ್ ಶೀಟ್ ಅಂದರೆ, ನಡುಕು ಹೋಗ್ತಾ ಇದ್ರು. ಅಂದರೆ ಒಂದು ಸಣ್ಣ ಉದಾಹರಣೆ, ಆವಾಗ ಈಗಿಲ್ಲ ಅವರು ದಿವಂಗತ ಅಜಿತ್ ಕುಮಾರು Rashtrotthana ಕ್ಕೆ ಬರೋರು. ಆಗಿನ ಕಾಲದಲ್ಲಿ ನಮ್ಮದು ಕೇಂದ್ರ ಕಚೇರಿ ಇವತ್ತೇನಿದೆ ತುಂಬ ಒಳ್ಳೆಯ ಕಟ್ಟಡ, ಒಳ್ಳೆ ಸುಂದರವಾಗಿ ಇದು. ಅನೇಕರು ಆ ಆಡಿಟೋರಿಯಂ ನೋಡಿ ಎಲ್ಲ ಭಾಳ, ನಾನೇನು ಇವತ್ತೇನಾದ್ರು ತುಂಬ ದೊಡ್ಡ ದೊಡ್ಡ ಆಡಿಟೋರಿಯಂಗಳಾಗಿವೆ. ಆಗಿನ ಕಾಲದ್ದು ಒಂದು 85ನೇ ಇಸ್ವಿದ ಕಥೆ ಹೇಳ್ತಿರೋದು ನಾನು. ಒಂದು ಒಳ್ಳೆಯ ಮಾದರಿ ಆಡಿಟೋರಿಯಂ ಅದು. ಆ ಆಡಿಟೋರಿಯಮಿಗೆ ಬಂದರೆ ಇಷ್ಟು ಸುಂದರ, ಇಷ್ಟು ಚೆನ್ನಾಗಿ ಆಗೋದು ಭಾವನೆಗಳು. ಆದರೆ ಅಜಿತ್ ಕುಮಾರು ಮೂಲೆ ಮೂಲೆ ನೋಡಿ ಕಸ ಇದ್ದರೆ ಕ್ಲೀನ್ ಮಾಡಬೇಕು ಅಂತ ಹೇಳೋದು, ಅಲ್ಲಿ ಒಂದು ಯಾವುದೋ ಒಂದು ಮೊಳೆ ಬಿದ್ದರೆ ಅದನ್ನೇ ಯಾಕೆ ಇಲ್ಲಿದೆ ಅಂತ ಹೇಳೋದು. ಅಂದರೆ ಅಷ್ಟು ದೊಡ್ಡ ಅಧಿಕಾರಿಗಳೂ ನಮ್ಮ ವ್ಯವಸ್ಥೆ ಉತ್ಕೃಷ್ಟವಾಗಬೇಕು ಅಂತ. ಇದು ಪ್ರಾರಂಭದ ದಿನಗಳಿಂದನೂ Rashtrotthana ದ ಒಂದು ಧ್ಯೇಯ, ಇವತ್ತಿನ ನಮ್ಮ ಧ್ಯೇಯದಲ್ಲಿ ಇದೆ ಅದು, ಉತ್ಕೃಷ್ಟ ಮಾದರಿ ಅಂತ. ಇವತ್ತು ಭಾರತೀಯ ಶಿಕ್ಷಣವನ್ನು ನಾವು ಮಾಡಲಿಕ್ಕೆ ಆಗಲ್ಲ. ಅವ್ರದ್ದೊಂದು ಲೇಖನವೂ ಇದೆ, ನಾನು ಅನೇಕ ಸಲ ಅದನ್ನು ಉಲ್ಲೇಖ ಮಾಡ್ತೇನೆ. ಭಾರತೀಯ ಶಿಕ್ಷಣ ಅದು ಭಾಳ ದೂರವಾಗಿ ಹೋಗಿದೆ. ಈ ಮೆಕಾಲೆ, ಆಮೇಲೆ ನಮ್ಮ Bharat ಸ್ವಾತಂತ್ರ್ಯ ಆದಮೇಲೆ ಎಷ್ಟು ನಾವು ದೂರ ಬಂದ್ಬಿಟ್ಟಿದ್ದೀವಿ ಅಂದರೆ ಇನ್ನು ಪುನಃ ಭಾರತೀಯ ಶಿಕ್ಷಣ ಸಾಧ್ಯ ಇಲ್ಲ. ಆದರೆ ಶಿಕ್ಷಣದಲ್ಲಿ Bharateeyata ತರ್ಬೋದು. ಈ ಒಂದು ಶಬ್ದವನ್ನು ಕೊಟ್ಟವರು ಜಯದೇವರು. ಅಂದರೆ ದೃಢೀಕರಣ ಮಾಡಿದರು ಅವರು ಮನಸ್ಸಿನಲ್ಲಿ. ಬರೇ ನಾವೊಂದು ಮಾಧ್ಯಮದಲ್ಲಿ ಇಟ್ಕೊಂಡು ನಮ್ಮ ವಿಚಾರವನ್ನು, ತಲುಪಲಿಕ್ಕೆ ಬೇರೆ ಬೇರೆ ಆಯಾಮಗಳಿಂದ ದೂರ ಆಗಬಾರ್ದು, ಎಲ್ಲ ಕಡೆಯಿಂದನೂ ನಾವು ನಮ್ಮ ಸಮಾಜವನ್ನು ತಲುಪಬೇಕು ಅಂತ ಒಂದು ಕಲ್ಪನೆಯನ್ನು ಅವ್ರು ಕೊಟ್ಟರು. ಹೊಸ ಹೊಸ ಪ್ರಯೋಗ, ಹೇಗೆ ರಾಷ್ಟ್ರೋತ್ಥಾನನೇ ಒಂದು ಪ್ರಯೋಗ ಅವ್ರು ಹೇಳ್ತಾ ಇದ್ರು, ರಾಷ್ಟ್ರೋತ್ಥಾನನೇ ಒಂದು ಸಮಾಜದಲ್ಲಿ ಪ್ರಯೋಗ ಸಂಘದ್ದು. ಹಾಗೆ ರಾಷ್ಟ್ರೋತ್ಥಾನನೂ ಬೇರೆ ಬೇರೆ ಪ್ರಯೋಗಗಳನ್ನು ಮಾಡಬೇಕು. ಅದಕ್ಕೋಸ್ಕರ ನಾವು ನಮ್ಮ ಸಾಹಿತ್ಯದಿಂದ ಸೇವಾ ಚಟುವಟಿಕೆ ಶುರು ಮಾಡಿದ್ವಿ, ಯೋಗದಿಂದ ಶುರು ಮಾಡಿದ್ವಿ. 72ನೇ ಇಸ್ವಿನಲ್ಲಿ ಜಯನಗರದಲ್ಲಿ ಯೋಗ ಪ್ರಾರಂಭ ಆಯಿತು. ಆಮೇಲೆ 90ರ ದಶಕದಲ್ಲಿ ಸೇವಾವಸ್ತಿ ಸ್ಲಮ್ನಲ್ಲಿ ನಾವು ಚಟುವಟಿಕೆ ಮಾಡ್ತಾ ಇದ್ವಿ. ಬಹಳ ಕಷ್ಟಪಡ್ತಿದ್ವಿ. 50 ಸ್ಲಮ್ನಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವು ತುಂಬ ಕಷ್ಟಪಡ್ತಾ ಇದ್ವಿ. ಇವತ್ತು ನಮ್ಮ ಸೇವಾವಸ್ತಿಯಿಂದ ದೊಡ್ಡ ಟೀಮ್ ಬಂದಿದೆ, ಎಷ್ಟು ಆನಂದ ಆಗುತ್ತೆ. ಸೇವಾವಸ್ತಿಗೆ ಹೋಗುದಂದ್ರೆ ಒಂಥರ ಆಶ್ಚರ್ಯ, ಹೋಗ್ಲಿಕ್ಕೂ ಕಷ್ಟ, ಅಲ್ಲಿ ನಮ್ಗೆ ಸ್ವೀಕಾರ ಮಾಡ್ತಾರೋ ಇಲ್ವೋ ಅಂತ ಭಯ, ಯಾವ ರೀತಿಯಲ್ಲಿ ಹೋಗ್ಬೇಕು, ಹೇಗೆ ತಪ್ಪು ತಿಳ್ಕೊಳ್ತಾರ ನಮ್ಮ ಬಗ್ಗೆ, ಈ ಎಲ್ಲ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜಯದೇವರು ಹೇಳಿದ್ರು ಸೇವಾವಸ್ಥೆಯಲ್ಲಿ ನಾವು ಕೆಲಸ ಮಾಡಬೇಕು. ಸೊ ಈ ರೀತಿ ಪ್ರಯೋಗ ಶುರು ಮಾಡಿಬಿಟ್ವಿ, ಸಕ್ಸಸ್ ಆಯಿತು. ಬ್ಲಡ್ ಬ್ಯಾಂಕ್ ಮಾಡಿದ್ವಿ. ನಮ್ಮ ಬ್ಲಡ್ ಬ್ಯಾಂಕು ಉತ್ಕೃಷ್ಟವಾಗಿರಬೇಕು ಅಂತ ಹೇಳಿದ್ರು ಅವರು. ಒಂದೇ ಒಂದು ಕಂಪ್ಲೇಂಟ್ ಬರಬಾರ್ದು. ಅಂದರೆ ಬೇರೆ ಯಾವುದರಲ್ಲಿಯೂ ಈಗ ಇವರು ಬಸವನಗೌಡರು ಹೇಳಿದ್ರು ಪೆನ್ಸಿಲಿಂದ ಅಳಿಸ್ಬೋದು ಅಂತ, ಬ್ಲಡ್ನಲ್ಲಿ ಅಳಸೋಕ್ಕಾಗಲ್ಲ, ಪ್ರಾಣ ಹೋಗುತ್ತೆ. ಒಂದು ಎ ಪಾಸಿಟಿವ್ ಕೊಡಲಿ ಬಿ ನೆಗೆಟಿವ್ ಕೊಟ್ಬಿಟ್ರೆ ಅವನ ಪ್ರಾಣಕ್ಕೆ ಅಪಾಯ, ಅಲ್ಲಿ ಅಳಸೋಕ್ಕಾಗಲ್ಲ, ಹೋಯ್ತೆ. ಹಾಗಾಗಿ ಜಯದೇವರು ನಮ್ಗೆ ಕಲ್ಪನೆ ಕೊಡ್ತಾಯಿದ್ರು. ಎರಡು ವಿಷಯ ಹೇಳ್ತಾಯಿದ್ರು, ನಮ್ಮ ಬ್ಲಡ್ ಬ್ಯಾಂಕಿಂದ ಹೋದ ಬ್ಲಡ್ ಒಂದೇ ಒಂದು ಕಂಪ್ಲೇಂಟ್ ಇರಬಾರ್ದು. ಎರಡನೇದು ಅವ್ರು ಬಹಳ ಪ್ರಮುಖವಾಗಿ ಹೇಳ್ತಾ ಇದ್ದಿದ್ದು, ನೀವು ಎಷ್ಟು ಚೆನ್ನಾಗಿ ಅವರು ನಮ್ಮಲ್ಲಿ ಬಂದವರಿಗೆ ಬ್ಲಡ್ ಇಲ್ಲ ಅಂತ ನಾವು ಹೇಳಬಾರ್ದು, ಅವ್ರು ನಿರಾಶೆಯಿಂದ ಹೋಗಬಾರ್ದು. ಈ ರೀತಿ ಕಲ್ಪನೆ ಅದು ಕೆಲಸದ ಕಾರ್ಯಕರ್ತರಿಗೆ ದೃಢೀಕರಣ ಮಾಡುವಂಥದ್ದು. ನೀನು ಮಾಡ್ತಿರುವ ಕೆಲಸ ಇದು ಸರಿಯಾದ ಕೆಲಸ, ಇದು ನೀನು ಮಾಡಲೇಬೇಕಾಗಿದ್ದ ಕೆಲಸ ಇದು. ಅದರಲ್ಲಿ ಒಂದು ವಿಶ್ವಾಸ ಮೂಡುವಂಥ ಕೆಲಸ ಮಾಡಿಸಿದ್ರು ನಮ್ಮ ಕೈಯಲ್ಲಿ. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಇನ್ನೊಂದು ನೆಕ್ಸ್ಟ್ ಪೀರಿಯಡಲ್ಲಿ ನಾವು ವಿಸ್ತಾರ ಮಾಡೋರಿದ್ದೇವೆ, ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಾರ್ಯ ವಿಸ್ತಾರ ಮಾಡೋರಿದ್ದೇವೆ. ಅದಕ್ಕೆ ಟೇಕ್ ಆಫ್ ಆಗುವ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲೇ ಟೇಕ್ ಆಫ್ ಆಗಬೇಕು. ಅದಕ್ಕೋಸ್ಕರ ತುಂಬ ಪ್ರಯತ್ನ ಮಾಡ್ತಾಯಿದ್ರು. Rashtrotthana ಕಲಾಕೇಂದ್ರ ಅಂತ ಒಂದು ಶುರು ಮಾಡಿದ್ವಿ. ಇತ್ತೀಚೆಗೆ ಯಾರು ಕೇಳಲಿಲ್ಲ ಇದನ್ನು. ಎಂಥ ಒಂದು ಕೆಲಸ ಮಾಡ್ತಂದ್ರೆ ಅದು ಒಂದು 2-3 ವರ್ಷದಲ್ಲಿ ನಮ್ಮದೊಂದು ಕಾರ್ಯಕ್ರಮ ಆವಾಗಿನ ದೂರದರ್ಶನದಲ್ಲಿ, ಇವತ್ತಿನಾಗೆ ತುಂಬ ಚಾನೆಲ್ಸ್ ಇರಲಿಲ್ಲ, ದೂರದರ್ಶನದಲ್ಲಿ ನಿರಂತರವಾಗಿ ಧಾರಾವಾಹಿ ಥರ ಬಂತು, ಕಾವ್ಯ ಚಿತ್ರ ನೃತ್ಯ ಗೀತ ಅಂತ. ಅದು ರಾಷ್ಟ್ರೋತ್ಥಾನದ ಇನಿಷಿಯೇಟಿವ್. ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಸಾರ ಆಯ್ತು. ಅದು ದೂರದರ್ಶನದಲ್ಲಿ ಬಂತು. ಒಂದು ಸಣ್ಣ ಕಲ್ಪನೆ, ಅಲ್ಲಿ ಕಾವ್ಯನೂ ಇತ್ತು, ಸಂಗೀತನೂ ಇತ್ತು, ನೃತ್ಯನೂ ಇತ್ತು, ಚಿತ್ರನೂ ಇತ್ತು ಒಟ್ಟೊಟ್ಟಿಗೆ. ಶತಾವಧಾನಿ ಗಣೇಶ್ ಅವರು ಹಾಡು ಬರೆಯುವರು ಅಲ್ಲೇ.
BKS Varma ಅವರು ಅದಕ್ಕೆ ಪೂರಕವಾಗಿ ಚಿತ್ರ ಬಿಡಿಸುವರು, ನಾಗವಲ್ಲಿ ನಾಗರಾಜ್ ಅವರು ಅದನ್ನು ಸುಂದರವಾಗಿ ಹಾಡುವವರು, ಆಮೇಲೆ ಶ್ರೀಧರ್ ಅವರು ನೃತ್ಯ ಮಾಡುವರು, ಬಹಳ ಸುಂದರವಾಗಿ ನೃತ್ಯ ಮಾಡುವರು. ಕೇಶವಶಿಲ್ಪ ಸಭಾಂಗಣದಲ್ಲಿ ಆಯಿತು, ಮತ್ತು ಬೇರೆ ಬೇರೆ ಕಡೆನೇ ಆಯಿತು. ಅದ್ರ ವಿಡಿಯೋ ಬಂದು ಮಾಡಿದ್ವಿ. ದೂರದರ್ಶನದವರು ನಮ್ಮ ಹತ್ರ ತೊಗೊಂಡು ಅದನ್ನು ಪ್ರಚಾರ ಮಾಡಿದ್ರು. ಎಷ್ಟು ಪ್ಲ್ಯಾನಿಂಗ್ ನೋಡಿ, 20 ವರ್ಷ ಬುನಾದಿ, 20 ವರ್ಷ ದೃಢೀಕರಣ, ಕೆಲಸದ ದೃಢೀಕರಣ. 2005ರವರೆಗೆ ಸೇವಾವಸ್ಥೆ ಕೆಲಸ ನಾವು ನಿಧಾನವಾಗಿ ಮಾಡಿದ್ವಿ. ಆದರೆ ಇವತ್ತು ನಮ್ಮ ಸೇವಾವಸ್ಥೆ ಕೆಲಸ ಯಾವ ರೀತಿಯ ಪರಿಣಾಮ ಆಗ್ತಾ ಇದೆ ನಮ್ಗೆ ಗೊತ್ತಿದೆ. 2000 ಇಸ್ವಿನಲ್ಲಿ 2005ರವರೆಗೆ ಬ್ಲಡ್ ಬ್ಯಾಂಕ್ ಮಾತ್ರ ಮಾಡಿದ್ವಿ. ನಮ್ಮ ಬ್ಲಡ್ ಬ್ಯಾಂಕ್ನವ್ರು ಹೇಳ್ತಿದ್ರು, ನಮ್ಮ ಸ್ಟ್ಯಾಂಡ್ ಎಲೋನ್ ಬ್ಲಡ್ ಬ್ಯಾಂಕು, ನಮ್ಗೆ ಅನೇಕ ಫೆಸಿಲಿಟೀಸ್ಗಳಿಲ್ಲ, ಹಾಸ್ಪಿಟ್ಲಿಗೆ ಅಟ್ಯಾಚ್ ಆದರೆ ಒಳ್ಳೆಯದು ಅಂತ. ಇವತ್ತು ನಮ್ಮ ಹತ್ರ ಹಾಸ್ಪಿಟ್ಲು ಇದೆ. ನಾವು ಶಾಲೆ ಮಾತ್ರ ಮಾಡೋದು ಅಂತ ಹೇಳಿದ್ವಿ, ಇವತ್ತು PU college ಮಾಡಿದ್ವಿ. ಮುಂದೆ ಗೊತ್ತಿಲ್ಲ ನನಗೆ ಮುಂದಿನ ಕಾರ್ಯಕರ್ತರು ಏನೇನು ಮಾಡ್ತಾರೆ ಅಂತ. ಹೀಗೆ ಸಣ್ಣ ಸಣ್ಣ ಹೆಜ್ಜೆ ಇಟ್ಟು ದೀರ್ಘಕಾಲ ಕೆಲಸ ಮಾಡುವಂಥ ಒಂದು ಬುನಾದಿ ಮತ್ತು ಅದಕ್ಕೆ ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡಿದ್ದು ನಾವು ಈ ಒಂದು 40 ವರ್ಷ. ಸಾಹಿತ್ಯದಲ್ಲಿ ನಮಗೆ ಒಂದು ಏನು ಬ್ರ್ಯಾಂಡ್ ಅಂದರೆ, ಇವರು ದೇಶಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು ಅಥವಾ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಪುಸ್ತಕ ಮಾಡ್ತೇವೆ ಅಂತ ಬದಲಾಯಿಸಿದ್ವಿ. ಆರೋಗ್ಯಕ್ಕೆ ಸಂಬಂಧಪಟ್ಟ ಪುಸ್ತಕ ಬಂತು, ಯೋಗಕ್ಕೆ ಸಂಬಂಧಪಟ್ಟಿದ್ದ ಪುಸ್ತಕ ಬಂತು, ಜೀವನ ಮೌಲ್ಯಗಳಿಗೆ ಸಂಬಂಧಪಟ್ಟಂಥ ಪುಸ್ತಕ ಬಂತು, ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳ ಪುಸ್ತಕ ಬಂತು, ಕತೆಗಳ ರೂಪದಲ್ಲಿ ಪುಸ್ತಕ ಬಂತು. ಹೀಗೆ ಬೇರೆ ಬೇರೆ ಆಯಾಮದಲ್ಲಿಯೂ ಸಾಹಿತ್ಯವನ್ನು ನಾವು ಸಮಾಜಕ್ಕೆ ಕೊಡ್ತೇವೆ ಅಂತ ಹೇಳುವಂಥದ್ದನ್ನು ನಾವು ಪ್ರಯೋಗ ಮಾಡಿದ್ವಿ, ಯಶಸ್ವಿ ಪ್ರಯೋಗ ಮಾಡಿದ್ವಿ. ಪ್ರಶಿಕ್ಷಣ ಭಾರತಿ ಅಂತ ಒಂದು ವಿಭಾಗ ಪ್ರಾರಂಭ ಮಾಡಬೇಕು. ಬರೇ Rashtrotthana ದ ಶಾಲೆಗಳಿಂದ ಮಾತ್ರ ನಾವು ಸಮಾಜದಲ್ಲಿ ಬದಲಾವಣೆ ಮಾಡೋಕ್ಕಾಗಲ್ಲ, Rashtrotthana ಅಲ್ಲದ ಶಿಕ್ಷಕರಿಗೂ ನಮ್ಮ ವಿಚಾರವನ್ನು ತಲುಪುವಂಗ ಮಾಡಬೇಕು ಅಂತಲೇ ಪ್ರಶಿಕ್ಷಣ ಭಾರತಿ ಪ್ರಾರಂಭ ಆಯಿತು. ಈಗ 14 ಜನ ಪೂರ್ಣ ಕಾಲಿನ ಕೆಲಸಗಾರರು, ಅಂದರೆ ಕಾರ್ಯಕರ್ತರು ಉತ್ತರ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 5,000ಕ್ಕೂ ಹೆಚ್ಚು ಶಾಲೆಗಳನ್ನು ತಲುಪಿದ್ದೇವೆ, 10,000ಕ್ಕಿಂತ ಹೆಚ್ಚು ಶಿಕ್ಷಕರನ್ನು ನಾವು ತಲುಪಿದ್ದೇವೆ. ಹೇಗೆ ನಾವೆಲ್ಲ ಶಿಕ್ಷಕರುಗಳು ಏನು ಮಾಡ್ತೀವಿ, ಇದೇ ಮಾದರಿಯಲ್ಲಿ ಅವರವರ ಶಾಲೆಯಲ್ಲಿ ಅವ್ರು ಮಾಡಬೇಕು ಅಂತ ಅಪೇಕ್ಷೆಯಿಂದ ಈ ತರಬೇತಿಯನ್ನು ಮಾಡಿದ್ವಿ. ಇದು ಒಂದು ಹೊಸ ಪ್ರಯೋಗವನ್ನು ನಾವು ಈ ವಿಸ್ತಾರ ದೃಷ್ಟಿಯಿಂದ ಮಾಡಿದ್ವಿ. ಒಳ್ಳೆ ರೀತಿಯ ಪರಿಣಾಮಗಳು ಆಗ್ತಾ ಇದೆ. ಶಿಕ್ಷಕರಿಗೆ ವಿಶ್ವಾಸ ಬರ್ತಾ ಇದೆ. ಇಲ್ಲದ್ರೆ ನಾನು ಯಾಕೋಸ್ಕರ ಶಿಕ್ಷಕಿಂತ ಒಂದು ಪ್ರಶ್ನೆ ಇದ್ದಾಗ ಈ ಒಂದು ಕಲ್ಪನೆ ಕೊಟ್ಟ ಮೇಲೆ ಅವರು ತಮ್ಮನ್ನು ತಾವು ತೊಡಕೊಂಡು ಕೆಲಸ ಮಾಡುವಂತಹ ಪ್ರಕ್ರಿಯೆ ಈಗ ಪ್ರಾರಂಭ ಆಗಿದೆ. ಈಗ 4-5 ವರ್ಷದಿಂದ ಅದನ್ನು ಪ್ರಾರಂಭ ಮಾಡಿದ್ದು ತುಂಬ ಚೆನ್ನಾಗಿ ಬರ್ತಾ ಇದೆ.